ಆತ್ಮ ವಾಸುದೇವ ಲೋಕೋದ್ಧಾರ ನನ್ನಪ್ಪ, ಈ ಬಡವನ ಮೇಲೆ ಕನಿಕನ್ನ ತೋರು ದೊರೆಯೇ. ಬಮರಮಣ ಸಮಲಕಾಯ ಕೃಷ್ಣ ಬಮರಮಣ ಪರಮಾತ್ಮ ಬಮರಮಣ ಸಾಮಲಕಾಯ ಕೃಷ್ಣ ಬಮರಮಣ ಪರಮಾತ್ಮ. ಮೌನೇಂದ್ರನುತ ನಾಮ ಕೃಷ್ಣ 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 ಪರಮಾತ್ಮ. ಮೌನೇಂದ್ರನುತ ನಾಮ ಸಂಪೂರ್ಣ ಕಾಯ ಮೌನೇಂದ್ರನುತ ನಾಮ ಸಂಪೂರ್ಣ ಕಾಯ ಮುನಿಕುಲ ಸೋಮ ವಾಸುದೇವ ಬಾರ. ಪರಮಾತ್ಮ ಮುನಿಕುಲ ಸೋಮ ವಾಸುದೇವ ಬಾರ ಕೃಷ್ಣ ಬಾಮರಮಣ ಸಮಲಕಾಯ ಕೃಷ್ಣ ಬಾಮರಮಣ. ಪರಮಾತ್ಮ ಶ್ರೀ ರುಕ್ಮಿಣಿ ಲೋಲ ಕೃಷ್ಣ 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 ಆ. ಶ್ರೀ ರುಕ್ಮಿಣಿ ಲೋಲ ವರಿಜಮಾಲ ಶ್ರೀ ರುಕ್ಮಿಣಿ ಲೋಲ ವರಿಜಮಾಲ ವರಗುಣ ಜಾಲ ವಾಸುದೇವ ಬಾರ. ಪರಮಾತ್ಮ ವರಗುಣ ಜಾಲ ವಾಸುದೇವ ಬಾರ ಕೃಷ್ಣ ವಾಮರಮಣ ಸಮಲಕಾಯ ಕೃಷ್ಣ ವಾಮರಮಣ ಕೃಷ್ಣ ಕೃಷ್ಣ. ಪರಮಾತ್ಮ, ನಾನು ಮಾಡಿದ ಕರ್ಮ ಫಲವು ವಿಶೇಷವಾಗಿ ತೀರಿ ಆ ಪರಮ ಪುರುಷೋತ್ತಮನು ಎಂದಿಗೆ ನನ್ನ ತಲೆಯ ಮೇಲೆ ಅಭಯ ಹಸ್ತ ಇಡುವನು. ಯಾವ ಮಹಿಮಾ ಪುರುಷನನ್ನು ನೋಡಲು ಯೋಗಿಗಳು ಹಗಲಿರುಳು ತಪಸ್ಸನ್ನು ಆಚರಿಸುತ್ತಾ ಬಳಲುತ್ತಿರುವರು. ಯಾವ ಮಂಗಳ ಸ್ವರೂಪವು ಅನವರತವೂ ನನ್ನ ಹೃದಯದ ಒಳಗೆ ನೆಲೆಗೊಂಡಿರುವುದೋ ಅಂತಹ ಸರ್ವಜ್ಞನು ಕರುಣಾನಿಧಿಯು ಶ್ರೀಕೃಷ್ಣ ಪರಮಾತ್ಮನು ಪಾಂಡವರಿಗೆ ಅರ್ಧ ರಾಜ್ಯವನ್ನು ಕೊಡಿಸಲು ದುರ್ಯೋಧನನ ಬಳಿ ದೂತನಾಗಿ ಬರುವನಂತೆ. ದೇವಾ, ನೀನು ಬರುವಾಗ ಈ ದೀನನಾದ ನನ್ನನ್ನು ಜ್ಞಾಪಿಸಿಕೊಳ್ಳುವೆಯಾ? ಇದು ನೀವು ಬರುವ ತನಕ, ನಿಮ್ಮ ದರ್ಶನವಾಗುವ ತನಕ ಈ ಕ್ಷೀರಪಾನದಿಂದಲೇ ನನ್ನ ಪ್ರಾಣವನ್ನು ಧರಿಸುವೆನು. ಇದು ನಿಮಗಾಗಿ ಇಟ್ಟಿದ್ದ ಈ ಕ್ಷೀರಪಾನವನ್ನು ನಿಮಗೆ ಅರ್ಪಿಸಿ ನಾನೇ ಕುಡಿಯುವೆನು. ಪರಮಾತ್ಮ, ಇದೋ ನಿಮಗೆ ಅರ್ಪಿತವಾಗಲಿ. ದೇವಕೀ ತನಯ ವಾಸುದೇವ ಸುತ ಪೊರೆಯೋ ಭಕ್ತರ ಬಂಧು, ಪೊರೆಯೋ ಭಕ್ತರ ಬಂಧು ದೇವಾ. ಪರಮಾತ್ಮ, ಮೊರೆ ಕೇಳಿ ನೀ ಬಾರೆಯ ಮುರಾರಿ, ಭಕ್ತರ ಮೊರೆ ಆಲಿಸಿ ಸೌರಿ, ಮೊರೆ ಕೇಳಿ ನೀ ಬಾರೆಯ. ಪರಮಾತ್ಮ. ರುಕ್ಮಿಣಿ ಲೋಲ ವಾರಿಜಮಾಲ, ರುಕ್ಮಿಣಿ ಲೋಲ ವಾರಿಜಮಾಲ, ವರಗುಣಶೀಲ ವಾಸುದೇವ ಬಾರ. ಪರಮಾತ್ಮ. ವರಗುಣಶೀಲ ವಾಸುದೇವ ಬಾರ ಬಂದಿದಲಹುದೇ ನಿನ್ನಯ ಲೀಲಾ, ಬಂದಿಸಲಹುದೇ ನಿನ್ನಯ ಲೀಲಾ. ಬಂದಿದಲಹುದೇ ನಿನ್ನಯ ಲೀಲಾ. ಬಂದಿಸಲಹುದೇ ನಿನ್ನಯ ಲೀಲಾ. ಮುರಂಜನ ಲೋಚನ ದರುಶನ ತಾರ, ಮುರಂಜನ ಲೋಚನ ದರುಶನ ತಾರ, ಮೊರೆ ಕೇಳಿ ನೀ ಬಾರಯ್ಯ ಮುರಾಹರಿ, ಭಕ್ತರ ಮೊರೆ ಆಲಿಸಿ ಸೌರಿ, ಮೊರೆ ಕೇಳಿ ನೀ ಬಾರೆಯ ಮುರಾಹರಿ, ಭಕ್ತರ ಮೊರೆ ಆಲಿಸಿ ಸೌರಿ, ಮೊರೆ ಕೇಳಿ ನೀ ಬಾರೆಯ, ಮೊರೆ ಕೇಳಿ ನೀ ಬಾರೆಯ, ಮೊರೆ ಕೇಳಿ ನೀ ಬಾರೆಯ, ಎನ್ನ ಮೊರೆ ಕೇಳಿ ನೀ ಬಾರೆಯ.
ಆಹಾ, ನನ್ನ ಭಕ್ತನಾದ ವಿದುರನು ನನ್ನ ಧ್ಯಾನದಲ್ಲೇ ಮಗ್ನನಾಗಿ ಕುಳಿತಿರುವನು. ವಿದುರ, ವಿದುರ.
ಆಹಾ, ಪರಮಾತ್ಮ ಬಂದಿಯಾ ದೇವಾ, ಇದೋ ನಿನಗೆ ಅನಂತ ನಮಸ್ಕಾರಗಳು.
ವಿದುರ.
ಪರಮಾತ್ಮ. ಪರಮಾತ್ಮ. ಗೋಪಾಲರತ್ನಂ ಭುವನೈಕ್ಯರತ್ನಂ ಗೋಪಿಕಾಕಿಯ ನರ ಯೌವನ ಭಾಗ್ಯರತ್ನ. ಆ ಆ ಪರಮಾತ್ಮ
ವಿದುರ,
ಶ್ರೀಕೃಷ್ಣ ರತ್ನಂ ಶ್ರೀಕೃಷ್ಣ ರತ್ನಂ ಸುರಮುನಿಯ ರತ್ನಂ ಭಜ ನಿತ್ಯಂ ಯಾದವ ವಂಶರತ್ನ. ಆ ಆ ಆ ಪರಮಾತ್ಮ.
ವಿದುರ, ವಿದುರ, ನಿನ್ನ ಕೊಂಡಾಟವಾಗಿರಲಿ. ನನಗೆ ಬಹಳ ಹಸಿವಾಗುತ್ತಿರುವುದು, ಏನಾದರೂ ಆಹಾರವಿದ್ದರೆ ಕೊಡು.
ಪರಮಾತ್ಮ, ಚರಾಚರ ವಸ್ತುಗಳನ್ನು ನಿಮ್ಮ ಉದರದಲ್ಲಿ ಅಡಗಿಸಿ ಇಟ್ಟುಕೊಂಡು ಪಾಲಿಸುತ್ತಿರುವ ನಿಮಗೆ ಅಣುಸ್ವರೂಪಿಯಾದ ನಾನು ಏನು ತಾನೇ ಕೊಡಬಲ್ಲೆ ದೇವ?
ವಿದುರ, ನಾನೊಂದು ಕಾರ್ಯಾರ್ಥವಾಗಿ ಆ ದುರ್ಯೋಧನ ಬಳಿಗೆ ಹೋಗುತ್ತಿದ್ದೆನು. ನಿನ್ನ ಭಕ್ತಿ ಎಂಬ ಪಾಶವು ಅಡ್ಡಲಾಗಿ ಬಂದು ನನ್ನನ್ನು ಇಲ್ಲಿಗೆ ಎಳೆದುಕೊಂಡು ಬಂದಿರುವುದು. ವಿದುರ, ನೀನೇನು ಸಾಮಾನ್ಯನೇ? ವಿದುರ, ಬಿಡು ಬಿಡು ಬಲ್ಲೆ ನಿನ್ನಯ ಮನವಾ, ಬಿಡು ಬಿಡು ಬಲ್ಲೆ ನಿನ್ನಯ ಮನವಾ.
ಪರಮಾತ್ಮ, ಪರಮಾತ್ಮ,
ವಿದುರ,
ಪರಮಾತ್ಮ,
ಪಡವಿಯೊಳ್ ಭಕ್ತ ಶಿರೋಮಣಿ ನೀನೇ. ವಿದುರ, ಪಡವಿಯೊಳ್ ಭಕ್ತ ಶಿರೋಮಣಿ ನೀನೇ, ಬಿಡು ಬಿಡು ಬಲ್ಲೆ ನಿನ್ನಯ ಮನವಾ, ಬಿಡು ಬಿಡು ಬಲ್ಲೆ ನಿನ್ನಯ ಮನವಾ.
ಪರಮಾತ್ಮ,
ಭಕ್ತಿಯ ಪಾಶದಿ ಚಿತ್ತವನ್ನೊಲಿಸಿದೆ, ಭಕ್ತಿಯ ಪಾಶದಿ ಚಿತ್ತವ ನೊಲಿಸಿದೆ. ವಿದುರ, ಭಕ್ತಿಯ ಪಾಶದಿ ಚಿತ್ತವನ್ನೊಲಿಸಿದೆ, ಎತ್ತ ಪೋದರು ಮನ ಇತ್ತಾಲೆ ಬರ್ಪುದು. ವಿದುರ, ಎತ್ತ ಪೋದರು ಮನ ಇತ್ತಾಲೆ ಬರ್ಪುದು, ಬಿಡು ಬಿಡು ಬಲ್ಲೆ ನಿನ್ನಯ ಮನವ, ಬಿಡು ಬಿಡು ಬಲ್ಲೆ ನಿನ್ನಯ ಮನವಾ.
ಪರಮಾತ್ಮ,
ಶಕ್ತನಂದೆನ್ನಿಸಿದ ಮತ್ತೆ ಸುಯೋಧನ. ವಿದುರ,
ಪರಮಾತ್ಮ,
ಶಕ್ತನಂದೆನ್ನಿಸಿದ ಮತ್ತೆ ಸುಯೋಧನ, ಸಕ್ತನಂದೆನ್ನಿಸಿದ ಮತ್ತೆ ಸುಯೋಧನ ಭಕ್ತನೇ ನಿನ್ನಗಿಂತ ಉತ್ತಮನೆನಿಪನೆ.
ಪರಮಾತ್ಮ
ಭಕ್ತನೇ ನಿನ್ನಗಿಂತ ಉತ್ತಮನೆನಿಪನೆ. ಬಿಡು ಬಿಡು ಬಲ್ಲೆ ನಿನ್ನಯ ಮನವ, ಬಿಡು ಬಿಡು ಬಲ್ಲೆ ನಿನ್ನಯ ಮನವ.
ಪರಮಾತ್ಮ
ವಿದುರ, ಸರ್ವದಾ ನನ್ನನ್ನೇ ಧ್ಯಾನಿಸುತ್ತಾ ಪ್ರಪಂಚದ ಭೋಗವಸ್ತುಗಳನ್ನೆಲ್ಲ ತೊರೆದು 40 ವರ್ಷಗಳಿಂದಲೂ ಈ ಕುಟೀರದಲ್ಲಿ ವಾಸಿಸುತ್ತಾ ಕಾಮ ಕ್ರೋಧಾದಿಗಳಿಗೆ ಎಡೆಗೊಡದೆ ಆಹಾರ ನಿದ್ರಾದಿಗಳನ್ನೆಲ್ಲ ತ್ಯಜಿಸಿ ಗೋಮಾತೆಯ ಕ್ಷೀರದಿಂದಲೇ ಜೀವಿಸುತ್ತಿರುವ ನಿನ್ನ ಭಕ್ತಿಯು ನನಗೆ ತಿಳಿಯದೆ.
ಪರಮಾತ್ಮ,
ಅದು ಆಗಿರಲಿ, ಮೊದಲು ಏನಾದರೂ ಆಹಾರವಿದ್ದರೆ ಕೊಡು.
ಪರಮಾತ್ಮ, ನನ್ನ ದೇಹವೇ ನಿಮ್ಮದಾಗಿರುವಾಗ ನನ್ನಲ್ಲಿ ಕ್ಷೀರವಲ್ಲದೆ ಮತ್ತೇನೂ ಇಲ್ಲವಲ್ಲ ಸ್ವಾಮಿ.
ಏನು ಕ್ಷೀರವೇ? ನನಗೆ ಬೇಕಾದ ಆಹಾರವೇ ಅದು. ಹಿಂದೆ ನಾನು ಕ್ಷೀರಕ್ಕಾಗಿ ಮನೆ ಮನೆಗೆ ಹೋಗುತ್ತಿರಲಿಲ್ಲವೇ? ಅದು ಅಲ್ಲದೆ ಕುಚೇಲನು ಅತಿ ಭಕ್ತಿಯಿಂದ ತಂದಿದ್ದ ಅಮೃತಕ್ಕೆ ಸಮಾನವಾದ ಅವಲಕ್ಕಿಯ ಸರವು ಈಗಲೂ ನನ್ನ ನೆನಪಿಗೆ ಬರುತ್ತಿರುವುದು. ಅಲ್ಲದೆ ಸಬರಿಯು ಅತಿ ಭಕ್ತಿಯಿಂದ ಕಚ್ಚಿ ರುಚಿ ನೋಡಿ ಆರಿಸಿ ಇಟ್ಟಿದ್ದ ಹಣ್ಣುಗಳ ರುಚಿಯು ಈಗಲೂ ನನ್ನ ನೆನಪಿಗೆ ಬರುತ್ತಿರುವುದು. ವಿದುರ, ನಾನು ಬಹಳ ದಿನಗಳಿಂದಲೂ ಅಂಥ ಆಹಾರವನ್ನೇ ಹುಡುಕುತ್ತಿದ್ದೆನು. ಈಗ ನಿನ್ನಲ್ಲಿರುವ ಕ್ಷೀರವು ಅವೆಲ್ಲಕ್ಕಿಂತಲೂ ಅತ್ಯಮೂಲ್ಯವಾದುದು. ಇಲ್ಲಿ ನನಗೆ ಅದನ್ನೇ ಕೊಡು.
ಪರಮಾತ್ಮ, ಈಗ ತಾನೇ ಇದ್ದ ಹಾಲನ್ನೆಲ್ಲ ನಿಮಗೆ ಅರ್ಪಿಸಿ ನಾನೇ ಕುಡಿದು ಬಿಟ್ನಲ್ಲ, ಮನೆಯಲ್ಲಿ ಹಾಲಿಲ್ಲ ದೇವ.
ವಿದುರ, ನನಗರ್ಪಿಸಿದ ಮೇಲೆ ಅದರ ತಳದಲ್ಲಿ ಸ್ವಲ್ಪವಾದರೂ ಹಾಲಿರಬೇಕಲ್ಲವೇ?
ಇಲ್ಲ ದೇವ, ಸ್ವಲ್ಪವೂ ಇಲ್ಲ.
ಎಲ್ಲಿ ತೆಗೆದುಕೊಂಡು ಬಾ.
ಪರಮಾತ್ಮ, ಪರಮಾತ್ಮ, ಇದು ಸ್ವೀಕರಿಸಿ.
ವಿದುರ, ತಳದಲ್ಲಿ ಹಾಲಿದ್ದರೂ ಏಕೆ ಇಲ್ಲವೆಂದು ಹೇಳುತ್ತಿರುವೆ?
ಪರಮಾತ್ಮ, ಇದರಿಂದ ನಿಮ್ಮ ತುದಿ ನಾಲಿಗೆಯೂ ಸಹ ನೆನೆಯುವುದಿಲ್ಲವಲ್ಲ.
ವಿದುರ, ಭಕ್ತಿಯ ಕ್ಷೀರಸಾಗರವನ್ನೇ ಮನೆಯಲ್ಲಿ ತುಂಬಿಟ್ಟುಕೊಂಡು ಏತಕ್ಕೆ ಸಂಕೋಚ ಪಡುತ್ತಿರುವೆ?
ಪರಮಾತ್ಮ,
ಅದು ಅಲ್ಲಿ ನೋಡು.
ಆಹಾ ಪರಮಾತ್ಮ, ಧನ್ಯನಾದನು ಪ್ರಭು, ಧನ್ಯನಾದನು. ಪರಮಾತ್ಮ, ಪರಮಾತ್ಮ, ಜಗದೋದಾರ.
ಆಡಿಸಿದಳೆ ಸೋದೆ ಜಗತೋದ್ದಾರನ ಆಡಿಸಿದಳೆ ಸೋದೆ ಜಗತೋದ್ದಾರನ. ಪರಮಾತ್ಮ
ವಿದುರ
ಜಗತೋದ್ದಾರನ ಮಗನೆಂದು ತಿಳಿಯುತ್ತೆ. ಜಗತೋದ್ದಾರನ ಮಗನೆಂದು ತಿಳಿಯುತ್ತೆ. ಪರಮಾತ್ಮ
ವಿದುರ
ಜಗತೋದ್ದಾರನ ಮಗನೆಂದು ತಿಳಿಯುತ್ತೆ. ಸುಗುಣಂತ ರಂಗನ ಆಡಿಸಿದಳೆ ಸೋದೆ ಜಗತೋದ್ದಾರನ. ಪರಮಾತ್ಮ
ವಿದುರ
ನಿಜಮಕ್ಕೆ ಸಿಲುಕದ ಆಗಲೇಂತ ಮಹಿಮನ ನಿಜಮಕ್ಕೆ ಸಿಲುಕದ ಆಗಲೇಂತ ಮಹಿಮನ ನಿಜಮಕ್ಕೆ ಸಿಲುಕದ ಆಗಲೇದ ಮಹಿಮನ ಮಧುಗಳ ಮಾಣಿಕ್ಯನ ಆಡಿಸಿದಳೆ ಸೋದೆ ಜಗದೋದ್ದಾರನ. ಪರಮ ಪುರುಷನ ಪೊರೆ ವಾಸುದೇವನ. ಪರಮಾತ್ಮ
ವಿದುರ
ಪರಮ ಪುರುಷನ ಪೊರೆ ವಾಸುದೇವನ. ಪರಮಾತ್ಮ
ವಿದುರ,
ಪರಮ ಪುರುಷನ ಪೊರೆ ವಾಸುದೇವನ ಪುರಂದರ ವಿಠಲನ ಆಡಿಸಿದಳೆ ಸೋದೆ ಜಗದೋದ್ಧಾರನ ಆಡಿಸಿದಳೆ ಸೋದೆ ಜಗದೋದ್ಧಾರನ. ಪರಮಾತ್ಮ ಪರಮಾತ್ಮ, ಈ ನಿಮ್ಮ ದರ್ಶನ ಮಾಡಿದ ಈ ದಿನವೇ ಸುದಿನ. ಪರಮಾತ್ಮ, ನೀವು ಯಾವ ಮಹತ್ ಕಾರ್ಯಕ್ಕಾಗಿ ಬಂದಿರುವವು ನಾನು ಹರಿಯೇ.
ವಿದುರ, ಪಾಂಡವರಿಗೆ ನ್ಯಾಯವಾಗಿ ಬರಬೇಕಾದ ಅರ್ಧ ರಾಜ್ಯವನ್ನು ಕೇಳಿಕೊಡಿಸಲು ಆ ದುರ್ಯೋಧನ ಬಳಿಗೆ ಹೋಗುತ್ತಿರುವೆನು.
ಪರಮಾತ್ಮ, ನಿನ್ನ ಭಕ್ತರಾದ ಪಾಂಡವರಿಗಾಗಿ ದೂತತ್ವವನ್ನು ವಹಿಸಿ ಬಂದೆಯಾ? ನಿಮ್ಮ ಭಕ್ತರಾದ ಪಾಂಡವರಿಗಲ್ಲಿ ನಿಮಗೆ ಅದೆಷ್ಟೊಂದು ಮಮತೆ. ದೇವ, ನಿಮ್ಮ ಭಕ್ತ ಪರಾಧೀನತೆಯನ್ನು ನಾನೆಂದೂ ಅರಿಯಬಲ್ಲೆ.
ವಿದುರ, ನಾನೀಗ ನನ್ನ ಸೋದರತ್ತೆಯಾದ ಕುಂತಿದೇವಿಯೊಡನೆ ಅತ್ಯಂತ ರಹಸ್ಯವಾದ ವಿಚಾರವೊಂದನ್ನು ಮಾತನಾಡಿಕೊಂಡು ಅಲ್ಲಿಂದ ದುರ್ಯೋಧನ ರಾಜ್ಯಸಭೆಗೆ ಬರುವೆನು. ನೀನು ಅಲ್ಲಿಗೆ ಬಾ. ಅಲ್ಲಿ ಒಂದು ವಿಚಿತ್ರವೂ ನಡೆಯುವುದು, ನೀನೇ ನೋಡುವೆಂತೆ. ನೀನು ಬರುವಾಗ ನಿನ್ನ ಸರ್ವೋತ್ತಮವಾದ ಬಿಲ್ಲನ್ನು ಜೊತೆಯಲ್ಲಿ ತೆಗೆದುಕೊಂಡು ಬಾ.
ತಮ್ಮ ಆಜ್ಞೆ ಪರಮಾತ್ಮ.